ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. And yes, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ದಿನವೇ ಆಗಿತ್ತು ನಾನು ವ್ಲಾಗ್ನ ಮಾಡಿದ್ದಿಲ್ಲ. ಸೊ because ಕಾರಣಾಂತರಗಳಿಂದ ನನಗೆ ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಸೊ ನಾನು ವಿಡಿಯೋಸ್ನ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಇವತ್ತು ಫುಲ್ ಕಂಪ್ಲೀಟ್ ಮಾಡೋಣ ಅಂತಂದೇಳಿ ನಾನಿವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಅಮ್ಮಗೆ ಸಾಲಿಡ್ನ ಸ್ಟಾರ್ಟ್ ಮಾಡಬೇಕು ಅಂತಂದೇಳಿ ಅಕ್ಕಿ ಸೆರ್ಲಾಕ್ನ ಮಾಡಿದ್ದೆ ನಾನು. ಸೊ ರೈಸ್ ಸೆರ್ಲಾಕು ಅವಳಿಗೆ ಮಾಡಿದ್ದೆ, ಅದ್ರ ಜೊತೆಗೆ ಬಾದಾಮ್ನ ಆ್ಯಡ್ ಮಾಡಿದ್ದೆ. ಆ್ಯಕ್ಚುಲಿ ಬಾದಾಮ್ ಮತ್ತು ತೊಗರಿಬೇಳೆ ಏನೇನು ಹಾಕಿದ್ದೀನಿ ಅಂತಂದೇಳಿ ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ನೀವು ಖಂಡಿತವಾಗ್ಲೂ ನೋಡ್ಬೋದು, ಚೆಕ್ ಮಾಡಿಕೊಂಡು ನೀವು ಅಫ್ಕೋರ್ಸ್ ನಿಮ್ಮ ಬೇಬಿಗೆ ಕೊಡ್ಬೋದು. ಆ್ಯಂಡ್ ಕೆಲವು ಮಕ್ಕಳಿಗೆ ನನ್ನ ಮಗಳ ಥರನೇ ಅಲರ್ಜಿ ಇರುತ್ತೆ, ಆಲ್ಮಂಡ್ನ ಮತ್ತು ಡ್ರೈ ಫ್ರೂಟ್ಸ್ ಅಲರ್ಜಿ ಇರುತ್ತೆ. ವಾಮಿಟ್ ಮಾಡೋದಾಗಿರಲಿ ಅಥವಾ ಏನಾದರೂ ಗುಳ್ಳೆ ಆಗೋದಾಗಿರಲಿ ಅದೆಲ್ಲ ಆಗುತ್ತೆ ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟರೆ ಸುಮ್ಮನೆ. ಸೊ ಅದಕ್ಕೆ ನೋಡಿ ನಿಮ್ಮ ಮಕ್ಕಳಿಗೆ ಅರ್ಥ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡಿ, ಅಲರ್ಜಿ ಇದ್ದರೆ ಆ್ಯಡ್ ಮಾಡಬೇಡಿ. ಓಕೆ, ನಾನು ಅವಳಿಗೆ 6 ಮಂತ್ಸ್ ಸ್ಟಾರ್ಟ್ ಆಗಿದ ತಕ್ಷಣವೇ ನಾನು ಅವಳಿಗೆ ನೀರು ಕುಡಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಅಲ್ಲಿಂದ ರೈಸ್ ಸೆರ್ಲಾಕ್ನ ಸ್ಟಾರ್ಟ್ ಮಾಡೋಣ ಅಂತಂದೇಳಿ ನಾನು ಪೌಡರ್ ಮಾಡಿ ಎಲ್ಲ ಇಟ್ಕೊಂಡಿದ್ದೆ. ಸೌಂಡ್ ಮಾಡಬೇಡ. ರೈಸ್ ಸೆರ್ಲಾಕ್ ಮಾಡೋಣ ಅಂತಂದೇಳಿ ಎಲ್ಲ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಅಮ್ಮಗೆ ಒಂದು ಫಸ್ಟ್ ಟೈಮೇ ನಾನು ಕೊಟ್ಟೆ. ನಾನು ಅವಳಿಗೆ ಈ ಥರ ಅಲರ್ಜಿ ಆಗುತ್ತೆ ಅಂತಂದೇಳಿ ನಿಜವಾಗ್ಲೂ ಅಂದ್ಕೊಂಡಿದ್ದೆ. ಅಲರ್ಜಿ ಮೀನ್ಸ್ ವಾಮಿಟ್ ಆಗಿಬಿಡ್ತು ಅವಳಿಗೆ. ಅದಕ್ಕಿಂತ ಮುಂಚೆ ಬಾದಾಮ್ನ ಸ್ವಲ್ಪ ತುಂಬ ಜನನೇ ಕೊಡ್ತಾರೆ ಮಕ್ಕಳಿಗೆ, 3 ಮಂತ್ಸಿಂದನೇ ರಾತ್ರಿ ನೆನೆ ಹಾಕಿ ಸಿಪ್ಪೆ ಬಿಚ್ಚಿ ಅದನ್ನು ತೇದು ಕೊಡ್ತಾರೆ ಮಕ್ಕಳಿಗೆ. ಸೊ ನಾನು ಅದನ್ನೇ ಮಾಡೋಣ ಅಂತಂದೇಳಿ ಮಾಡಿದೆ. ಬಟ್ ಅದು ಅವಳಿಗೆ ವಾಮಿಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೆ ಅವಾಗಿಂದ ನನಗೆ ಅಷ್ಟೊಂದು ಕ್ಲಾರಿಟಿ ಸಿಕ್ಕಿದ್ದಿಲ್ಲ, ನನಗೆ ಬಾದಾಮ್ ಕೊಟ್ಟರೇ ಆ ಥರ ಆಗುತ್ತೆ ಅಂತಂದೇಳಿ. ಬಟ್ ಈ ಸರಿ ನನಗೆ ಆಗಿದೆ. ಸೊ ಬಾದಾಮ್ನ ಆ್ಯಡ್ ಮಾಡಿದ್ದೆ, ಅವಳಿಗೆ ಆಗಲಿಲ್ಲ. ಸೊ ವಾಮಿಟ್ ಮಾಡ್ಕೊಂಡ್ರೆ ಈಗ ಅದು ಪೌಡ್ರೇ ವೇಸ್ಟ್ ಆಗಿಬಿಡ್ತು, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಮೈಯುಗೆ ಆಗುತ್ತೆ, ಡ್ರೈ ಫ್ರೂಟ್ಸ್ ಎಲ್ಲ ಆಗುತ್ತೆ. ಸೊ ನಾನು ಡಾಕ್ಟ್ರಿಗೆ ಕಾಲ್ ಮಾಡಿ ಕೇಳಿದೆ, ಇವಾಗಲೇ ಕೊಡೋದು ಬೇಡ, 9 ಮಂತ್ಸಿಂದ ಡ್ರೈ ಫ್ರೂಟ್ಸ್ ಕೊಡಿ, ಇವಾಗಲೇ ಬೇಡ ಅಂತ ಹೇಳಿದರು. ಸೊ ಅದಕ್ಕೆ ಓಕೆ ಅಂತಂದೇಳಿ ನಾನಿವಾಗ ರಾಗಿ ಪೌಡರ್ನ ಮಾಡಬೇಕು ಅಂತ ಅಂದ್ಕೊಂಡು ರಾಗಿನ ತರಿಸಿದ್ದೀನಿ. ಸೊ ಅದನ್ನು ಇವಾಗ ತೊಳೆದು ನೆನೆಸಿ ಮೊಳಕೆ ಕಟ್ತೀನಿ. ಅದು ಆದಮೇಲೆ ಮೊಳಕೆ ಕಟ್ಟಿದ ಕಾಳೆಲ್ಲ ಹಾಕಿ ಅದ್ರ ಜೊತೆಗೆ ಮೊಳಕೆ ಕಟ್ಟಿದ ಕಾಳು ಮತ್ತು ರಾಗಿ ಹಾಕಿ ಎರಡನ್ನೂ ಮಿಕ್ಸ್ ಮಾಡಿ ನಾನು ಹಿಟ್ಟನ್ನ ಮಾಡಿ ಅವಳಿಗೆ ಮಾಲ್ಟನ್ನ ರೆಡಿ ಮಾಡ್ತೀನಿ. ಆ್ಯಂಡ್ ಯಾವ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಅಲರ್ಜಿ ಇರುತ್ತೋ ಸೊ ಅದನ್ನು ಕೂಡ ದಯವಿಟ್ಟು ಕೊಡೋಕೆ ಹೋಗಬೇಡಿ, ತುಂಬಾ ಏನದು ಅವ್ರಿಗೆ ಡೈಜೆಷನ್ ಸ್ವಲ್ಪ ಕಮ್ಮಿ ಇರುತ್ತಲ್ಲ, ಸೊ ಅದನ್ನು ಕೆಲವು ಮಕ್ಕಳಿಗೆ, ನಮ್ಮ ಮಯೂಗ ತುಂಬ ಚೆನ್ನಾಗಿದೆ, ಅವನು ಡ್ರೈ ಫ್ರೂಟ್ಸ್ ಚೆನ್ನಾಗಿ ತಿಂತಾನೆ. ಆ್ಯಂಡ್ ಅವನಿಗೂ ಕೂಡ ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡಿಟ್ಟಿದ್ದೀನಿ. ಅದು ಯಾವ ರೀತಿ ಮಾಡ್ತೀನಿ ಅಂತಂದೇಳಿ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ನೀವು ಚೆಕ್ ಮಾಡ್ಕೋಬೋದು. ಆ್ಯಂಡ್ ನಿಮ್ಮ ಮಕ್ಕಳಿಗೂ ಕೂಡ ಅದೇ ರೀತಿ ಮಾಡಿಕೊಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಎನರ್ಜೆಟಿಕ್ ಆಗಿರ್ತಾರೆ ಆ್ಯಂಡ್ ತುಂಬ ಬೋನ್ ಸ್ಟ್ರಾಂಗ್ ಆಗಿರುತ್ತೆ. ಸೊ ಪ್ರೋಟೀನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಸೊ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. So thank you so much. ತುಂಬ ಚೆನ್ನಾಗಿ ಎಲ್ಲರೂ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ ಆ್ಯಂಡ್ ಕಮೆಂಟ್ ಮೂಲಕ ತುಂಬ ನಿಮ್ಮ ಅನಿಸಿಕೆ ಎಲ್ಲ ಚೆನ್ನಾಗಿ ಕಳಿಸ್ತಾ ಇದ್ದೀರಾ. So thank you. And ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಆದಷ್ಟು ಬೇಗ 1K subscriber ಆಗಲಿ ಅಂತಂದೇಳಿ ಇಷ್ಟ ಬಯಸ್ತಾ ಇದ್ದೀನಿ. ಆದಷ್ಟು ಬೇಗನೆ ಆಗಲಿ. ಆ್ಯಂಡ್ ನಾಳೆ ಅಮ್ಮದು ಹಾಫ್ ಇಯರ್ ಬರ್ಡೇ ಮಾಡ್ತಾಯಿದ್ದೀವಿ. ಆ್ಯಂಡ್ ಅವಳಿಗೆ 6 ಕಂಪ್ಲೀಟ್ ಆಗುತ್ತೆ. ಸೊ ಹಾಫ್ ಇಯರ್ ಬರ್ಡೇ ಮಾಡ್ತಾಯಿದ್ದೀವಿ. ಸೊ ಅದನ್ನು ಕೂಡ ನಾನು ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡ್ತೀವಿ ಅಂತಂದೇಳಿ. ಸೊ ಎಸ್, ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. So thank you so much. ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಸೊ ಬ್ಲಾಗ್ನ ಪೂರ್ತಿಯಾಗಿ ನೋಡಿ.
ಎಸ್, ನಾನಿಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ನು ಒಂದೊಂದು ಕಪ್ನ ತೊಗೊಂಡಿದ್ದೀನಿ. ಬಾದಾಮ್ ಒಂದು ಕಪ್ಪು, ದ್ರಾಕ್ಷಿ ಒಂದು ಕಪ್ಪು, ಗೋಡಂಬಿ ಒಂದು ಕಪ್ಪು ಆ್ಯಂಡ್ ವಾಲ್ನಟ್ಸ್, ಪಿಸ್ತಾ ಆ್ಯಂಡ್ ಡೇಟ್ಸ್, ಇದೆಲ್ಲ ಒಂದೊಂದು ಕಪ್ನ ನಾನು ತೊಗೊಂಡಿದ್ದೀನಿ. ಅದು ಡೇಟ್ಸ್ನೆಲ್ಲ ನೀಟಾಗಿ ರುಬ್ಕೊಂಡಾದರೂ ರುಬ್ಕೋಬೋದು, ಏನಾದರೂ ಏನು ಹಾಗೆ ಮ್ಯಾಶ್ ಮಾಡ್ಕೋಬೋದು. ಬಟ್ ಡ್ರೈ ಫ್ರೂಟ್ಸ್ನ ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಚೆನ್ನಾಗಿ ಜಗೀತಾರೆ. ದೊಡ್ಡೋರೇನಾದ್ರು ಸ್ಕೂಲಿಗೆ ಹೋಗೋರಾದರೆ ಹಾಗೆ ನಾನೀಗ ಕಟ್ ಮಾಡ್ಕೊಂಡಿದ್ದೀನಲ್ಲ ಅದೇ ರೀತಿ ಕಟ್ ಮಾಡಿಕೊಂಡು ಹುರಿರಿ. ಇಲ್ಲ ಅಂತ ಅಂದರೆ ರುಬ್ಕೊಂಡು ಪೌಡರ್ ಥರ ಮಾಡಿ ಆನಂತರ ಹುರಿರಿ. ನಾನಿಲ್ಲಿ ಹೀಗೆ ಕಟ್ ಮಾಡಿಕೊಂಡೇ ಹಾಕ್ತಾಯಿದ್ದೆ ನಾನು ಹುರಿಯೋಕ್ಕೆ. ತುಪ್ಪದಲ್ಲೇ ಹುರಿಬೇಕು, ಸ್ವಲ್ಪ ಬಿಸಿ ಮಾಡಬೇಕು. ಸೊ ಅದನ್ನು ಕಟ್ ಮಾಡ್ಕೊಂಡು ಹಾಕೋಣ ಅಂತಂದೇಳಿ ಹಾಗೇ ಹುರಿತಾ ಇದ್ದೆ. ಮತ್ತು ಆಮೇಲೆ ನೆನಪಾಯ್ತು, ಅಯ್ಯೋ ಅವನಿಗೆ ಏನೋ ಸರಿಯಾಗಿ ಜಗ್ಗಿಯಲ್ಲ, ಅವನು ನುಂಗ್ಬಿಡ್ತಾನೆ ಅಂತಂದೇಳಿ ನಾನು ಹುರಿದಾದ್ಮೇಲೆ ನಾನು ಪೌಡರ್ನ ಮಾಡಿಕೊಂಡೆ. ಸೊ ಎಸ್, ನಾನಿಲ್ಲಿ ತುಪ್ಪದಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಜಾಸ್ತಿ ಸೀಯೋ ಥರ ಮಾಡ್ಕೋಬೇಡಿ. ಎಲ್ಲ ಡ್ರೈ ಫ್ರೂಟ್ಸ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಲಾಸ್ಟಿಗೆ ಮಾತ್ರ ಡೇಟ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಗೋಡಂಬಿನೂ ಕೂಡ ಸ್ವಲ್ಪ ಬಾದಾಮೆಲ್ಲ ಹಾಗೆ ಬಿಸಿ ಆದಮೇಲೆ ಗೋಡಂಬಿನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಪಿಸ್ತಾನೂ ಕೂಡ ಹಾಕ್ಕೋತಾ ಇದ್ದೀನಿ. ಆ್ಯಂಡ್ ದ್ರಾಕ್ಷಿ, ಕರಿ ದ್ರಾಕ್ಷಿ ಮತ್ತು ಈ ದ್ರಾಕ್ಷಿ ಎರಡೂ ಹಾಕ್ಕೋತಾ ಇದ್ದೀನಿ. ಎರಡೂ ಡ್ರೈ ಇರೋ ದ್ರಾಕ್ಷಿನೇ ಹಾಕ್ಕೊತಾ ಇರೋದು. ಆ್ಯಂಡ್ ಡೇಟ್ಸ್ ಮಾತ್ರ ಇದೆಲ್ಲ ಹುರಿದಾದ್ಮೇಲೆ ಡೇಟ್ಸ್ ಲಾಸ್ಟಿಗೆ ಸ್ವಲ್ಪ ಬಿಸಿ ಮಾಡಿ, ಅದು ಯಾಕೆಂದರೆ ಕರಗುತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಕರಗುತ್ತೆ ಅದು, ಅದಕ್ಕೆ ನಾನು ಲಾಸ್ಟಿಗೆ ಹಾಕ್ಕೊಂಡಿದ್ದೆ. ಆ್ಯಂಡ್ ಸ್ವಲ್ಪ ಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಚೆನ್ನಾಗಿರುತ್ತೆ ಟೇಸ್ಟು, ಕೊಬ್ಬರಿ ತುರಿ ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ಉಂಡೆ ಕೂಡ.
ಆ್ಯಂಡ್ ಉತ್ತುತ್ತಿ ಏನಾದರೂ ಇದ್ದರೆ, ಡೇಟ್ಸ್ ಇಲ್ಲ ಅಂದರೆ ಉತ್ತುತ್ತಿನೂ ಹಾಕ್ಕೋಬೋದು ನೀವು. ಉತ್ತುತ್ತಿ, ಡ್ರೈ ಉತ್ತುತ್ತಿ ಇರುತ್ತಲ್ಲ, ಸೊ ಅದನ್ನು ಕೂಡ ನೀವು ಹಾಕ್ಕೋಬೋದು. ನಾನಿಲ್ಲಿ ಡೇಟ್ಸ್ನ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸ್ವೀಟಾಗಿರಲಿ ಅಂತ. ಆ್ಯಕ್ಚುಲಿ ಇನ್ನೂ ಏನಾದರೂ ನಿಮಗೆ ಸ್ವೀಟ್ ಬೇಕು ಅಂತ ಅಂದರೆ ಬೆಲ್ಲದ ಪಾನಕ ಮಾಡಿಕೊಂಡು ನೀವು ಹಾಕ್ಕೋಬೋದು. ಸೊ ಬೆಲ್ಲದ ಪಾಕ ಗೊತ್ತಲ್ವ, ಕಾಮನಾಗಿ ಉಂಡೆ ಮಾಡೋಕ್ಕೆ ಯಾವ ರೀತಿ ಮಾಡ್ತೀವಿ ಅಂತಂದರೆ ಅದೇ ರೀತಿ ಎಷ್ಟು ಬೇಕೋ ನಿಮಗೆ ಅಷ್ಟು ಬೆಲ್ಲದ ಪಾನಕ ಮಾಡಿಕೊಂಡು ನೀವು ಬೆಲ್ಲದ ಪಾನಕ ಜೊತೆ ಇದನ್ನು ಉಂಡೆನ ಕಟ್ಕೋಬೋದು. ಆ್ಯಂಡ್ ನಾನಿಲ್ಲಿ ಬೆಲ್ಲದ ಪಾನಕ ಹಾಕ್ಕೊಂಡಿದ್ದಿಲ್ಲ. ಸೊ ಜಸ್ಟ್ ಹಾಗೆ ತುಪ್ಪದಲ್ಲೇ ನಾನು ಕಟ್ಟೋಣ ಅಂತ ಅಂದ್ಕೊಂಡು, ಯಾಕೆ ಅಂದರೆ ಅವನಿಗೆ ಸ್ವಲ್ಪ ಜಾಸ್ತಿ ಸ್ವೀಟ್ ತಿಂತಾ ಇರ್ತಾನೆ. ಸೊ ಅದಕ್ಕೆ ಸ್ವೀಟ್ ಸ್ವಲ್ಪ ಕಮ್ಮಿನೇ ಕೊಡೋಣ ಅಂತಂದೇಳಿ, ಡೈಲಿ ಬೆಳಗ್ಗೆ ತಿಂತಾನಲ್ಲ ಈ ಉಂಡೆನ, ಅದಕ್ಕೆ ಸ್ವೀಟ್ ಜಾಸ್ತಿ ಬೇಡ ಅಂತ ಹೇಳಿ, ಚಾಕ್ಲೇಟ್ಸ್ ಎಲ್ಲ ಜಾಸ್ತಿ ತಿಂತಾನೆ ಅವನು. ಅದಕ್ಕೆ ನಾನು ಬೆಲ್ಲದ ಪಾಕ ಹಾಕಲಿಲ್ಲ. ಸೊ ಹಾಗೆಯೇ ತುಪ್ಪದಲ್ಲೇ ನಾನು ಉಂಡೆ ಕಟ್ತಾಯಿದ್ದೀನಿ. ಸೊ ಈ ರೀತಿ ತುಪ್ಪನ ಕೈಗೆ ಹಚ್ಕೊಂಡು ಈ ಥರ ಉಂಡೆ ಮಾಡಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇನ್ನೂ ಸ್ವಲ್ಪ ಏನಾದ್ರು ಸ್ವೀಟ್ ಏನಾದ್ರು ಬೇಕು ಅಂತಂದರೆ ನೀವು ಡೇಟ್ಸ್ನ ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ತೊಗೋಬೋದು. ನಾನಿಲ್ಲಿ ಒಂದು ಆರೇನೋ ಏಳು ಡೇಟ್ಸ್ ಇತ್ತು, 6 ಆರ್ 7 ಡೇಟ್ಸ್ ಇತ್ತು ಅಷ್ಟೇ ನಾನು ತೊಗೊಂಡಿದ್ದು. ಸೊ ಅದನ್ನು ನಾನು ಬಿಸಿ ಮಾಡಿಕೊಂಡೆ ನಾನು ಇದೆಲ್ಲ ರುಬ್ಕೊಂಡಿದ್ದು. ಸೊ ಡೇಟ್ಸು ಕೂಡ ನಾನು ರುಬ್ಕೊಂಡಿಲ್ಲ, ಹಂಗೆ ಹಾಕಿದ್ದೆ ನಾನು. ಯಾಕೆ ಅಂದರೆ ಹಂಗೆ ಬಾಯಲ್ಲಿ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಜಗಿಯೋಕ್ಕೆ ಅಂತಂದೇಳಿ.
ಮಗ ತಿಂತಾ ಇದ್ದಾನೆ. ಚೆನ್ನಾಗೈತಾ? ಹಾಂ, ಚೆನ್ನಾಗೈತಾ? ಹೆಂಗೈತಾ? ಸೂಪರ್. ಹಾಂ, ನಂಗೆ ಅರ್ಥ ಆಗಲ್ಲಪ್ಪ ನಿನ್ನ ಲ್ಯಾಂಗ್ವೇಜು, ನಂಗೆ ಅರ್ಥ ಆಗಲ್ಲ ನಿನ್ನ ಲ್ಯಾಂಗ್ವೇಜ್. ಅಜ್ಜಿ ಸೂಪರ್ ಆಯಿತಾ? ಚೆನ್ನಾಗೈತಾ? ಡೈಲಿ ಒಂದೊಂದು ತಿನ್ಬೇಕಾಯ್ತಾ? ಹ್ಞೂ, ನೀನು ಇದನ್ನು ತಿಂದರೆ ಸ್ಟ್ರಾಂಗ್ ಆಗಿರ್ತೀಯ. ಹ್ಞೂ, ಖಾಲಿ ಮತ್ತೆ ಸಂಜೆ ತಿನ್ನುವಂತೆ ಆಯಿತಾ? ಸಂಜೆ ಒಂದು ತಿನ್ನುವಂತೆ. ಹ್ಞೂ, ಅಲ್ಲಿದೆ ಅಲ್ಲಿದೆ. ಏಯ್ ಕಲಿ, ಏಯ್ ನೋ ನೋ ನೋ.
ಹೋದ್ ಸರಿ ದುಡ್ಡಿದ್ದಾಗ ಹೋಗಿ ಫಾರಂ ಕೋಳಿ ತಂದಿದ್ನಲ್ಲ ನಾನೇ ಆಟೋದಾಗ ಗುರುವಾರ ನಿಮ್ಮ ಮನೆ.
ಗೊಂಬೆ ನೀನು, ಗೊಂಬೆನಾ? ಅಯ್ಯೋ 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 ಅಯ್ಯೋ.
ವಿಡಿಯೋ ಆಫ್ ಮಾಡಿದ್ದಕ್ಕೆ ಯೂಟ್ಯೂಬಿಗೆ. ಸುಮ್ಮನಿಲ್ಲ. ಏನು ಏನು ಹಾಕ್ಯಂತ?
ಏಯ್ ಏಯ್, ಅಯ್ಯೋ, ನಾನು ಕಾಮಿಡಿ ಮಾಡ್ತಿದ್ದೀನಾ? ಹಾಂ, ನಾನು ಕಾಮಿಡಿ ಮಾಡ್ತಿದ್ದೀನಾ?
ಏ,
ಕರೆಂಟ್ ಬಂತು.
ಯಾಕ? ಆ ಅಡಿಗೆ ಸೊಟ್ಟಾಗೈತಾ?
ಹಿಂಗೆ ಅನ್ಬೇಕಂತಾನೆ ಹಚ್ಚಿರೋದು. ಬಂತು ಬಂತು ಬಂತು.
ಎಸ್ ಗೈಸ್, ನಾನಿಲ್ಲಿ ಸಾಲಿಡ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅಮ್ಮಗೆ ನಾನು ಇನ್ನೂ ಸಾಲಿಡ್ನ ಸ್ಟಾರ್ಟ್ ಮಾಡಿದ್ದಿಲ್ಲ. ಸೊ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಾನು ಕೊಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಮಯುಗೆ ಲಾಸ್ಟ್ ಟೈಮ್ ಏನು ಕೊಟ್ಟಿದ್ನೋ ಫಸ್ಟ್ ಟೈಮ್, ಸೊ ಇನ್ನು ಇವಾಗಲೇ ರಾಗಿನ ಕೊಡೋದು ಬೇಡ, ಫಸ್ಟು ಅಕ್ಕಿ ಸೆರ್ಲ್ಯಾಕ್ನ ಮಾಡೋಣ ಅಂತಂದೇಳಿ ನಾನು ಅಕ್ಕಿ ಮತ್ತು ತೊಗರಿಬೇಳೆ, ಕಡಲೆಬೇಳೆ, ಹೆಸರುಕಾಳು ಆ್ಯಂಡ್ ಸ್ವಲ್ಪ 4ರಿಂದ 5 ಬಾದಾಮನ್ನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ತೊಳೆದಿಟ್ಕೊಂಡು ಒಂದು 2ರಿಂದ 3 ಗಂಟೆ ಫ್ಯಾನ್ ಗಾಳಿಗೆ ಒಣಹಾಕ್ರಿ. ಒಣಗಾಕಿದ್ರೆ ತುಂಬ ಚೆನ್ನಾಗಿ ಇರುತ್ತೆ ಫ್ಲೇವರು. ಇಲ್ಲ ಏನಾದರೂ ಸೂರ್ಯನ ಬಿಸಿಲಿಗೆ ಒಣಗಿದ್ರೆ ಅದು ಸ್ವಲ್ಪ ಅದ್ರ ಅಂಶನ ಕಳ್ಕೊಂಬಿಡುತ್ತೆ. ಸೊ ಅದಕ್ಕೆ ಯಾವಾಗಲೂ ಫ್ಯಾನ್ ಗಾಳಿಗೆ ಒಣಗಾಕ್ರಿ, ಒಣಗಾಕ್ಬೋದು. ಸೊ ನಾನು ಅದಕ್ಕೆ ಇಲ್ಲಿ ಫ್ಯಾನ್ ಗಾಳಿಗೆ ಒಂದು 3 ಗಂಟೆ ಅಷ್ಟು ಒಣಗಿಸಿದ್ದೆ. ಆಮೇಲೆ ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಥರ ನೀಟಾಗಿ ಫುಲ್ ಸ್ಮೂತಾಗಿರಬೇಕು ಪೌಡರು, ಮಕ್ಕಳಿಗಲ್ವ. ಸೊ ಉದುರು ಉದುರು ಇರಬಾರ್ದು, ಸ್ಮೂತಾಗಿರಬೇಕು. ಸ್ಮೂತಾಗಿದ್ರೇ ಮಾಲ್ಟ್ ಮಾಡಲಿಕ್ಕೆ ಸರಿಯಾಗೋದು. ಸೊ ಹಾಫ್ ಕಪ್ ಗ್ಲಾಸ್ಗೆ ಒಂದು ಸ್ಪೂನ್ ಇಲ್ಲಾಂದರೆ ಹಾಫ್ ಸ್ಪೂನ್ ಸ್ಟಾರ್ಟಿಂಗ್ ಕೊಡಬೇಕು ಅಂದರೆ ಹಾಫ್ ಸ್ಪೂನ್ ಅಷ್ಟೇ ಹಾಕ್ಕೊಳ್ಳಿ ಮಾಲ್ಟ್ ಪೌಡರ್ನ. ಇಲ್ಲಾಂದರೆ ಕಂಟಿನ್ಯೂಸ್ ಒಂದೊಂದು ವೀಕಿಗೆ ಒಂದೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊತ ಹೋಗಿ ಕ್ವಾಂಟಿಟಿನ. ಆ್ಯಂಡ್ ನಾನಿಲ್ಲಿ ಹಾಫ್ ಸ್ಪೂನ್ ಹಾಕ್ಕೊಂಡಿದ್ದೆ ಮಾಲ್ಟು. ಆ್ಯಂಡ್ ಅರ್ಧ ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ನಾನು ಮಾಲ್ಟನ್ನ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಮಾಲ್ಟ್ ಬಂದಿದೆ. ಬಟ್ ಅದನ್ನು ತಿನ್ನಿಸಿ ಆದಮೇಲೆ ನನ್ನ ಮಗಳಿಗೆ ವಾಮಿಟ್ ಆಗಿಬಿಡ್ತು. ಸೊ ಅದಕ್ಕೆ ನಾನು ಡಾಕ್ಟರ್ನ ಮತ್ತೆ ಕೇಳಿದೆ, ಈ ಥರ ವಾಮಿಟ್ ಆಯಿತು ಅಂತ ಹೆಸರು ಅಂತ ಹೇಳಿ. ಸೊ ಅದಕ್ಕೆ ಅವರು ಓಕೆ, ಆಲ್ಮಂಡನ್ನ ಏನದು ಡ್ರೈ ಫ್ರೂಟ್ನ ಇವಾಗಲೇ ಕೊಡಬೇಡಿ. ಸೊ 9 ಮಂತ್ಸ್ ಆದಮೇಲೆ ಕೊಡಿ. ಸ್ವಲ್ಪ ಜೀರ್ಣಶಕ್ತಿ ಕಮ್ಮಿ ಇದ್ದರೆ ಸೊ ಅದಕ್ಕೆ ಮಕ್ಕಳಿಗೆ ಈ ಥರ ಆಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೆ ನಿಮ್ಮ ಮಕ್ಕಳಿಗೆ ಏನಾದರೂ ಮುಂಚೆಯಿಂದ ಕೊಡ್ತಾ ಬಂದಿದ್ದರೆ ಸೊ ನೀವು ಕೊಡ್ಬೋದು. ಇಲ್ಲ ಕೊಟ್ಟಿಲ್ಲ, ಅಕಸ್ಮಾತ್ ಏನಾದರೂ ಅಲರ್ಜಿಗಳು ಆದರೆ ಸೊ ನೀವು ಕೂಡ ಸ್ಕಿಪ್ ಮಾಡ್ಕೊಳ್ಳಿ. ದಯವಿಟ್ಟು ಕೊಡೋಕೆ ಹೋಗಬೇಡಿ. ಫಸ್ಟು ನಿಮ್ಮ ಮಕ್ಕಳನ್ನ ಏನು ತಿಂತಾರೆ, ಏನಾಗುತ್ತೆ ಅಂತಂದೇಳಿ ಫಸ್ಟು ಅರ್ಥ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಏನೇ ಫುಡ್ ಕೊಡಬೇಕಂದ್ರೂ ಯೋಚನೆ ಮಾಡಿ ಕೊಡಿ, ಆಯಿತಾ?
ఎవరు నువ్వు? ఎవరు నువ్వు? ఎవరు నువ్వు? ಹಾಯ್ ಮಾಡು. ಹಲೋ ಹೇಳು. ಹಾಂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಬಾಯಲ್ಲಿ ಇಟ್ಕೋಬಾರ್ದು. ಮಮ್ಮು ಆಯ್ತಾ ಕೇಳು. ಮಮ್ಮು ಆಯಿತಾ? ಎಲ್ರದ್ದು ಮಮ್ಮು ಆಯಿತಾ ಕೇಳು. ಕೇಳೋದು ನೀಟಾಗಿ ಕೇಳಬೇಕು. ನಮ್ಮ ಅಯ್ಯೋ ಸ್ವಲ್ಪ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡಿ ಮಾಡಿ ತಿನ್ಸಿರೋದಕ್ಕೆ ಸ್ವಲ್ಪ ಕೆನ್ನೆ ಬಂದಿದೆ ಅವನಿಗೆ ಅಲ್ವಾ? ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾನೆ.
ನಾನಿವಾಗ ಮತ್ತೆ ರಾಗಿ ಮಾಲ್ಟ್ ಪೌಡರ್ನ ಮಾಡೋಣ ಅಂತಂದೇಳಿ ನಾನು ಒಂದಿಷ್ಟು ಅದ್ರ ಜೊತೆಗೆ ಕಾಳುಗಳನ್ನು ಆ್ಯಡ್ ಮಾಡೋಣ ಅಂತಂದೇಳಿ ಒಂದು 50 ಗ್ರಾಮಷ್ಟು ಕಡಲೆಬೇಳೆ, ತೊಗರಿಬೇಳೆ ಆ್ಯಂಡ್ ಹೆಸರುಬೇಳೆ, ಹೆಸರು ಕಾಳು ಇದಷ್ಟನ್ನು ನಾನು ಆ್ಯಡ್ ಮಾಡಿ ಅದನ್ನು ನೀಟಾಗಿ ತೊಳೆದು ಒಂದು 2-3 ಸರಿ ತೊಳೆದು ನೆನೆಸೋ ಹಾಗಿಲ್ಲ, ಹಾಗೇ ಒಣಗಾಕಬೇಕು. ಸೊ ಅದನ್ನು ನೀಟಾಗಿ ತೊಳಿತಾ ಇದ್ದೆ. ತೊಳೆದು ನೀಟಾಗಿ ಡ್ರೈ ಆಗೋ ಥರ ಫ್ಯಾನ್ ಗಾಳಿಗೆ ನೆರಳಲ್ಲೇ ಒಣಗಿಸ್ಬೇಕು, ಬಿಸಿಲಲ್ಲಿ ಒಣಗಿಸ್ಬಾರ್ದು. ಸೊ ಅದಕ್ಕೆ ನಾನು ಒಂದು 3 to 4 times ಅಷ್ಟು ನೆನೆಸಿ, ಸಾರಿ ತೊಳೆದು ಹಾಗೆಯೇ ಒಂದು ಬಟ್ಟೆ, ಕಾಟನ್ ಬಟ್ಟೆಯಲ್ಲಿ ಫ್ಯಾನ್ ಕೆಳಗಡೆ ಒಣಗಿ ಹಾಕಿದರೆ ಸೊ ಒಂದು 2ರಿಂದ 3 ಗಂಟೆ ಅಷ್ಟರಲ್ಲಿ ರೆಡಿ ಆಗುತ್ತೆ, ಒಣಗೋಗುತ್ತೆ. ಸೊ ಇನ್ನೂ ನಂದು ರಾಗಿ ಕಾಳಿನೂ ಒಣಗಿದ್ದಿಲ್ಲ. ಸೊ ಅದಕ್ಕೆ ಸ್ವಲ್ಪ 3 ಡೇಸ್ ಆಗಿತ್ತು ಒಣಗೋಕೆ. ಈಗ ನೆಕ್ಸ್ಟು ನಾನು ಮಾಲ್ಟ್ ಪೌಡರ್ನ ಯಾವ ರೀತಿ ಮಾಡಬೇಕು ಅಂತಂದೇಳಿ ಕಂಟಿನ್ಯೂ ನೆಕ್ಸ್ಟು ವ್ಲಾಗಲ್ಲಿ ಹಾಕ್ತೀನಿ. ಸೊ ಗೈಸ್ ನೋಡಿ ಇಲ್ಲಿ ಹೇಗೆ ಮಲಗಿದ್ದಾಳೆ ಅಂತ.
ಇದ್ದಾಳೆ ಅಂತ. ಓ ಮೈ ಗಾಡ್, ಒಂದು ಚೈನ್ ಹಾಕಿಲ್ಲ, ಯಾಕೆ ಅಂದರೆ ಅದು ಆ ಮನೇಲಿದೆ, ಅದು ಸ್ವಲ್ಪ ಲೂಸ್ ಆಗುತ್ತೆ ಅಂತಂದೇಳಿ ಉದುರು ಬಿಟ್ಟೈತೆ, ಅದಕ್ಕೆ ಅಲ್ಲೇ ಇಟ್ಟಿದ್ದೀನಿ. ಮತ್ತೆ ಎಲ್ಲಾದರೂ ಬೇರೆ ಕಡೆ ಉದುರು ಬಿಟ್ಟರೆ ಅಂತ ಸೊ ಅಲ್ಲೇ ಇಟ್ಟಿದ್ದೀನಿ. ಒಂದೇ ಕಾಲು ಚೈನ್ ಐತೆ ಅವಳಿಗೆ. ನೋಡಿ ಹೆಂಗೆ ಮಲಗಿದ್ದಾಳೆ ಉಲ್ಟಾ. ಹಿಂಗೆ ಮಲ್ಕೊಂಡ್ರಷ್ಟೇ ಅವಳು ನಿದ್ದೆ ಮಾಡೋದು. ತೊಟ್ಲಲ್ಲೆಲ್ಲ ಹಾಕಿದರೆ ಬೇಗನೆ ಎದ್ದು ಬಿಡ್ತಾಳೆ. ನೋಡಿರಿ ಎಷ್ಟು ಇವನು ಎಷ್ಟು ಗಲಾಟೆ ಮಾಡ್ತಿದ್ದಾನೆ, ಆದರೂ ಎದ್ದೇಳ್ತಿಲ್ಲ ಅವಳು. ಮಕ್ಕಳಿಗೆ ಹೆಂಗೆ ಕಂಫರ್ಟ್ ಇರುತ್ತೋ ಅದೇ ಥರನೇ ಬಿಡಬೇಕು, ಜಾಸ್ತಿ ಹಿಂಸೆ ಮಾಡಬಾರ್ದು. ಎಸ್ ಗೈಸ್, ನಾನು ಒಂದು ಮ್ಯಾಟ್ರನ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ತುಂಬ ಜನ ತುಂಬಾ ಕ್ವೆಶನ್ಸ್ನ ಕೇಳ್ತಾ ಇದ್ದಾರೆ ಅಬೌಟ್ ಬೇಬಿ ಸ್ಕಿನ್ ಪ್ರಾಬ್ಲಮಿಂದ. I mean skin whitening ವೀಡಿಯೋಸ್ನ ಮಾಡಿದ್ದೆ ಅಲ್ಲ ನಾನು, ಅದನ್ನು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. So thank you so much first of all. And ಆದ್ರೂ ಅದರಲ್ಲಿ ಫುಲ್ಲು ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ಸ್ನ ನಾನು ತೋರಿಸಿದ್ದೀನಿ. ಮತ್ತು ಇನ್ನೂ ಆದರೂ ಕ್ವೆಶನ್ಸ್ನ ಕೇಳ್ತಾ ಇದ್ದೀರಾ. ಆ್ಯಂಡ್ ಕಮೆಂಟಲ್ಲಿ ಏನು ಅಂತ ಅಂದರೆ, ನಮ್ಮ ಪಾಪುಗೆ ಟೆಡಿ ಬಾರ್ ಯೂಸ್ ಮಾಡ್ತಾಯಿದ್ದೀವಿ, ಆದರೂ ಇನ್ನೂ ಕಲರ್ ಚೇಂಜ್ ಆಗಿಲ್ಲ ಅಂತ ಹೇಳಿದ್ರ. ಸೊ ಅದು ಯಾರು ಅಂತ ನನಗೆ ಅಷ್ಟೊಂದು ನೆನಪಿಲ್ಲ, ಅಮ್ಮೋ ಯಾರು ಅಂತ ಅಷ್ಟೊಂದು ನೆನಪಿಲ್ಲ. ಸೊ ನಿಮಗೆ ಗೊತ್ತಿರುತ್ತಲ್ಲ ಯಾರು ಕೇಳಿರ್ತೀರಾ ಅಂತ. ಸೊ ಅದನ್ನು ಟೆಡಿ ಬಾರ್ ಸೋಪ್ ಹಚ್ಚೋದು ಸೊ ತುಂಬಾ ಒಳ್ಳೆಯದು. ನಮ್ಮ ಅಮ್ಮಗೂ ಕೂಡ ಇವಳಿಗೆ ಅದನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಸೊ ಡಿಪೆಂಡ್ ಅಪಾನ್ ಜೀನ್ಸ್ ಇಂದ ಫಾದರ್ ಮದರ್ ಯಾವ ರೀತಿ ಕಲರ್ ಇರ್ತಾರೆ, ಸೊ ಅದೇ ರೀತಿ ಮಕ್ಕಳು ಹುಟ್ಟುತ್ತಾರೆ. ಅಕಸ್ಮಾತ್ ಏನಾದರೂ ಬ್ಲ್ಯಾಕ್ ಏನಾದರೂ ಆಪೋಸಿಟಾಗಿ ಹುಟ್ಟಿದ್ರೆ, ಸೊ ಹುಟ್ಟಿದಾಗ ಎಲ್ಲ ಮಕ್ಕಳು ವೈಟಾಗೇ ಇರ್ತಾರೆ. ಬಟ್ ಆದರೆ ಫೋಟೋಥೆರಪಿ ಏನಾರು ಕೊಡಿಸಿದಾಗೆ, ಫೋಟೋಥೆರಪಿ ಇವಾಗಂತೂ ಕಾಮನ್ ಆಗಿದೆ ಅದು. ಸೊ ಫೋಟೋಥೆರಪಿನ ಕೊಟ್ಟಿದ ಮೇಲೆ ಮಗು ಏನಾದರೂ ಬ್ಲ್ಯಾಕ್ ಆಗಿದೆ ಅಂತ ಹೇಳಿದರೆ, ಸೊ ಅಲ್ಲಿಂದ ನಾನು ಶುರು ಮಾಡಿ ಅಂತ ಹೇಳಿರೋದು. ನಾನು ಹೇಳಿರೋವಂಥ ಸೋಪ್ ಆರ್ ಕ್ರೀಮ್ ಹೇಳಿದ್ದೀನಲ್ಲ, ಸೊ ಅದನ್ನು ಇನ್ನೊಂದು ಸರಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿದರೆ ಸೊ ಯಾವ ರೀತಿ ಅಪ್ಲೈ ಮಾಡೋದು ಆ್ಯಂಡ್ ಯಾವ ಸೋಪ್ ಹಚ್ಚಿದ್ರೆ ಚೆನ್ನಾಗೆ ಏನು ಎತ್ತ ಅಂತಂದೇಳಿ ಫುಲ್ ಎಲ್ಲ ಡೀಟೇಲ್ಸ್ ಆಗಿ ನಾನು ಹೇಳಿದ್ದೀನಿ ನಾನು ಆ ವಿಡಿಯೋದಲ್ಲಿ. ಮತ್ತೆ ಮತ್ತೆ ಅದೇ ಕ್ವಶನ್ನ ಕೇಳ್ತಾ ಇದ್ದೀರಾ. ಆ್ಯಕ್ಚುಲಿ ನಾನು ಎರಡು ವಿಡಿಯೋನ ಮಾಡಿರೋದು, ಬೇಬಿ ಸ್ಕಿನ್ ಕ್ಲಿಯರೆನ್ಸ್ಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀನಿ ಅಂತಂದೇಳಿ ನಾನು ಎರಡು ವಿಡಿಯೋನ ಮಾಡಿದ್ದೀನಿ. ನೀವು ಈಗ ರೀಸೆಂಟಾಗಿರೋ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ಇನ್ನೊಬ್ಬರು ಕೇಳ್ತಾರೆ, ಮ್ಯಾಮ್ ನನ್ನ ಪಾಪು ತುಂಬ ಕಪ್ಪಗಿದ್ದಾನೆ ಅಂತ ಕೇಳಿದ್ರ. ಸೊ ನಾನು ಹೇಳೋದು ಒಂದೇ, ಕಪ್ಪಗಿರಲಿ ಬೆಳ್ಳಗಿರಲಿ ನಮ್ಮ ಮಕ್ಕಳು ಹೆಂಗೆ ಇದ್ರೂ ನಮ್ಮ ಮಕ್ಕಳೇ ಅಲ್ವಾ. ಸೊ ಕಪ್ಪಗಿದ್ದಾರೆ ಅಂತ ಅಂದರೆ ಸೊ ಹುಟ್ಟಿದಾಗೆ ಬೆಳ್ಳಗಿರ್ತಾರೆ. ಫೋಟೋಥೆರಪಿ ಏನಾದ್ರು ಕೊಟ್ಟ ಮೇಲೆ ಬ್ಲ್ಯಾಕ್ ಆಗಿದ್ದರೆ ಮಾತ್ರ ಆ ಪ್ರಾಡಕ್ಟ್ನ ಯೂಸ್ ಮಾಡಿ. ಇಲ್ಲ ನಾವು ಫಾದರ್ ಮದರ್ ಅದೇ ಕಲರ್ ಇದ್ದಾರೆ ಆ್ಯಂಡ್ ಬ್ಲ್ಯಾಕಾಗಿ ಇದ್ದಾರೆ ಅಂತ ಹೇಳಿದ್ರಂದರೆ ನೀವು ಡೈರೆಕ್ಟಾಗಿ ಏನು ಯೂಸ್ ಮಾಡಬೇಕಾಗಿಲ್ಲ. ಸೊ ಏನೂ ಟೆನ್ಷನ್ ತೊಗೋಬೇಡಿ, ಹೆಂಗಾದರೂ ಇರಲಿ, ಸೊ ನಮ್ಮ ಮಕ್ಕಳೇ ಅಲ್ವಾ ಹೆಂಗಿದ್ರು ಅಂತಂದೇಳಿ. ಸೊ ನೀವು ಹ್ಯಾಪಿಯಾಗಿರಿ, ಏನೂ ಆಗಲ್ಲ. ಆ್ಯಂಡ್ ಏನಾದರೂ ಫೋಟೋಥೆರಪಿಯಿಂದ ಏನಾದರೂ ಬ್ಲ್ಯಾಕ್ ಆಗಿದ್ದರೆ, ನಿಮ್ಮ ಬೇಬೀಸ್ ಏನಾದ್ರು ಫೋಟೋಥೆರಪಿಯಿಂದ ಬ್ಲ್ಯಾಕ್ ಆಗಿದ್ದರೆ, ಸೊ ಖಂಡಿತವಾಗ್ಲೂ ನೀವು ಇದನ್ನು ಯೂಸ್ ಮಾಡಿ. 100ಗೆ 99% ವರ್ಕ್ ಆಗೇ ಆಗುತ್ತೆ, ಬೇಬಿ ಕಲರ್ ಚೇಂಜ್ ಆಗುತ್ತೆ. ಆ್ಯಂಡ್ ನೀವು ಟ್ರೈ ಮಾಡ್ಬೋದು, ಏನಾದರೂ ಆಗಲಿ, ಏನು ಟೆಡಿ ಬಾರ್ ಯೂಸ್ ಮಾಡ್ಬೋದು ಆ್ಯಂಡ್ ಡರ್ಮಾಡ್ಯೂ ಸೋಪ್ನು ಯೂಸ್ ಮಾಡ್ಬೋದು. ಬೇಬಿ ಸೋಪ್ ಡರ್ಮಾಡ್ಯೂ ಅಲ್ಲಿ ಬೇಬಿ ಸೋಪ್ ಅಂತ ಸಿಗುತ್ತೆ, ಸೊ ನೀವು ಅದನ್ನು ಯೂಸ್ ಮಾಡಿ. ಸೊ ದೊಡ್ಡವ್ರಿಗೆ ಯೂಸ್ ಮಾಡೋದು ಬೇಡವಾ, ಮಾಡೋದು ಮಾಡಬೇಡಿ. ಸೊ ಬೇಬಿ ಸೋಪ್ ಅಂತ ಸಿಗುತ್ತೆ ಡರ್ಮಾಡ್ಯೂ ಒಳಗಡೆ.
ಅದನ್ನು ಯೂಸ್ ಮಾಡಿ, ಓಕೆನಾ? ಸೊ ಕ್ಲಾರಿಟಿ ಕೊಟ್ಟಿದ್ದೀನಿ. ಆ್ಯಂಡ್ ಮತ್ತೆ ಏನಾದರೂ ಡೌಟ್ ಇದ್ರಂದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಮಾಡ್ತೀನಿ. ಆ್ಯಂಡ್ ಎಸ್, ಇನ್ನೊಂದು, ಬೇಬಿಗೆ ಈ ಶಾಂಪು ಯಾವುದು ಅಪ್ಲೈ ಮಾಡ್ತೀರಾ ಅಂತ ಕೇಳಿದ್ದೀರಾ. ಸೊ ನಾನು ಅದನ್ನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದಿಲ್ಲ. ಸೊ ನಾನು ಬೇಬಿಗೆ ಶಾಂಪು ಯಾವ್ದು ಅಪ್ಲೈ ಮಾಡಿ, ಒಂದು ನಿಮಿಷ ಅಮ್ಮು, ಶಾಂಪು ಯಾವ್ದು ಅಪ್ಲೈ ಮಾಡ್ತೀನಿ ಅಂತ ಅಂದರೆ ನಾನು ಹಿಮಾಲಯ ಶಾಂಪೂನ ಯೂಸ್ ಮಾಡೋದು. ಆ್ಯಂಡ್ ಆಫ್ಟರ್ 3 ಮಂತ್ಸ್ ಆದಮೇಲೆ ಬೇಬಿಗೆ ಶಾಂಪೂನ ಯೂಸ್ ಮಾಡಿ, ಅಲ್ಲಿವರೆಗೂ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಅಲರ್ಜಿ ಅದು ಇದು ಆಗ್ತಾ ಇರುತ್ತೆ, ಯಾಕಂದರೆ ಎಲ್ಲದರಲ್ಲೂ ಕೆಮಿಕಲ್ ಇದ್ದೇ ಇರುತ್ತೆ, ಯಾವುದ್ರಲ್ಲೂ ಇರಲ್ಲ ಅಂತ ಇಲ್ಲಂಗಿಲ್ಲ. ಸೊ ಅದಕ್ಕೆ after 3 months you can use, ಓಕೆನಾ? ಓಕೆ, ನೆಕ್ಸ್ಟ್ ಇವಾಗ ಸಂಜೆ ಆಗಿದೆ, 5:30 ಆಗಿದೆ ಆಲ್ರೆಡಿ, 5:45 ಈಗ. ಅಮ್ಮು ನಾನು ಸ್ವಲ್ಪ ಹಂಗೆ ಗಾಳಿ ತೊಗೊಳ್ಳೋಣ ಅಂತಂದೇಳಿ ಹೊರಗಡೆ ಕೂತಿದ್ವಿ. ಇವಾಗ ಸ್ವಲ್ಪ ಕೀಟ್ಲೆ ಮಾಡ್ತಾ ಇದ್ದಾಳೆ. ಸೊ ಹೊಟ್ಟೆ ಹಶ್ವಾಗಿದೆ ಅಂತ ಅನಿಸುತ್ತೆ. ಸೊ ಫೀಡ್ ಮಾಡಿ ಆಮೇಲೆ ಸಿಗ್ತೀನಿ. Stay tune.